ನಾನಿವತ್ತು ನಿಮ್ಮೆಲ್ಲರೂ ಕೂಡ ನಮ್ಮ ಫ್ಯಾಮಿಲಿ ಫಂಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಏನು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ವಿಡಿಯೋನಲ್ಲಿ ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ನೋಡಿ, ನಾವು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಹೂ ತೊಗೊಂಡು ಬಂದೆ. ನಾನು ನಮ್ಮ ಮನೆಯಿಂದ ಬಂದು ಇಲ್ಲಿ ತಂಗಿ ಮನೆಗೆ ಬಂದೆ. ನಾನು ಫಂಕ್ಷನ್ಗಳಿದ್ದಾಗೆ ಜಾಸ್ತಿ ಹೂವುಗಳ್ನ ಮುಡಿಯೋದು, ನನಗೆ ಮಿಕ್ಕಿ ಟೈಮಲ್ಲೆಲ್ಲ ಕೆಲಸನೇ ಆಗುತ್ತೆ, ನಂಗೆ ರೆಡಿ ಆಗೋದಕ್ಕೆ ಟೈಮ್ ಸಿಗೋಲ್ಲ. ಸೊ ನೋಡಿ, ಎಲ್ಲ ರೆಡಿಯಾಗಿ ನಾನು, ನನ್ನ ಚಿಕ್ಕಮ್ಮ, ನನ್ನ ತಂಗಿ ಮೂರು ಜನ ಒಂದೇ ಥರ ಸೀರೆನ ತೊಗೊಂಡಿದ್ವಿ. ಇದು ಫ್ಯಾಮಿಲಿ ಫಂಕ್ಷನ್ ಅಂದರೆ ಗೊತ್ತಲ್ವಾ ನಿಮ್ಮೆಲ್ರಿಗೂ, ಒಂದೇ ಥರ ಇರಬೇಕು, ಕಲರ್ ಚೇಂಜ್ ಇತ್ತು. ಸೊ ಮೂರು ಜನದ್ದು ಒಂದೇ ಥರ ಸ್ಯಾರಿ ಆಗಿತ್ತು. ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಸ್ಯಾರಿ ತೊಗೋಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ. ಈ ಫಂಕ್ಷನ್ಗೆ ಸಿಕ್ತು. ನೋಡಿ, ನಾವೆಲ್ಲ ರೆಡಿಯಾಗಿ ಇವಾಗ ಗಾಡಿನ ಹತ್ಕೊಂಡು ಇಲ್ಲಿ ತಂಗಿ ಮನೆಯಿಂದ ಬಿಡ್ತಾ ಇದ್ದೀವಿ. ಫ್ಯಾಮಿಲಿ ಫಂಕ್ಷನ್ಗಳಂದ್ರೇ ಏನೋ ಖುಷಿ. ಫ್ರೆಂಡ್ಸು ಅಲ್ಲಿ ಇಲ್ಲಿ ತಿರುಗಾಡಿ ಫ್ರೆಂಡ್ಸ್ ಜೊತೆ ಹೋಗಿ ಎಂಜಾಯ್ ಮಾಡೋದಕ್ಕಿಂತ ನನಗೆ ಈ ಥರ ಫ್ಯಾಮಿಲಿ ಫಂಕ್ಷನ್ಗಳು ಅಟೆಂಡ್ ಮಾಡೋದು, ಫ್ಯಾಮಿಲಿ ಜೊತೆ ಇರೋದಂದರೆ ತುಂಬ ಇಷ್ಟ. ಹಾಗೆ ನೋಡಿ, ನಾವು ಆನ್ the way ಹೋಗ್ತಾ ಇಲ್ಲಿ ನೇತ್ರ ನೀವು ನೋಡಿರ್ಬೋದು, ನೇತ್ರ ವ್ಲಾಗ್ಸ್ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಇದೆ. ಹಾಗೆ ನಾನು ನೇತ್ರನ್ನು ಮಾತಾಡಿಸ್ಕೊಂಡು ಅಲ್ಲಿಂದ ಹೋದ್ವಿ. ನೋಡಿ, ಇದು ಯಾವ ಪ್ಲೇಸು ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಾನು ಲಾಸ್ಟ್ ವಿಡಿಯೋನಲ್ಲಿ ನಾನು ಯಾವ ಪ್ಲೇಸು ಅಂತ ಡೀಟೇಲಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಓಕೆನಾ. ನೋಡಿ, ಇದು ಬಂದು ನಮ್ಮ ಮಾಗಡಿಯ ಏಕಶಿಲಾ ಬೆಟ್ಟ ಅಂತಲೇ ಸುಪ್ರಸಿದ್ಧಿ ಹೊಂದಿರುವಂಥ ಸಾವನದುರ್ಗದ ಬೆಟ್ಟ. ನೋಡಿ, ಅಲ್ಲೇ ನಮ್ಮ ಮಾವ ಬಂದು ಹರಸೇವೆ ಮಾಡ್ತಾಯಿದ್ದಾರೆ. ಮನೆ ದೇವ್ರಿಗೆ, ಹೆಣ್ಣು ದೇವ್ರಿಗೆ ಹರಸೇವೆ ಮಾಡ್ತಾಯಿದ್ರು. ಸೊ ಎಲ್ಲರೂ ಇನ್ವೈಟ್ ಮಾಡಿದರು. ನೋಡಿ, ನಾವೆಲ್ಲ ಬಂದಿದ್ವಿ. ಹೇಳಿದ್ನಲ್ಲ, ನಮಗೇನಾರ ಫ್ಯಾಮಿಲಿ ಫಂಕ್ಷನ್ಗಳಂದರೆ ನಮಗೆ ನೀಟಾಗಿ ಸೀರೆ ಉಟ್ಕೊಂಡು ಫಂಕ್ಷನ್ ಅಟೆಂಡ್ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ನಮಗೆ ಅದೇ ಒಂದು ಸಂಭ್ರಮ. ನಮಗೆ ಫಂಕ್ಷನ್ಗಿಂತ ನೀಟಾಗಿ ರೆಡಿ ಆಗಬೇಕು, ಯಾವ ಥರ ಸೀರೆ ಹಾಕ್ಕೋಬೇಕು, ಎಲ್ಲ ಒಂದೇ ಥರ ಹಾಕ್ಕೋಬೇಕು ಅನ್ನೋದೇ ಖುಷಿ. ನೋಡಿ, ಇವರೇ ನಮ್ಮ ಮಾವ, ಇವರೇ ಮಾಡ್ತಾ ಇರೋದು. ಇವರೆಲ್ಲ ನಮ್ಮ ರಿಲೇಷನ್ನೇ ಆಗಬೇಕು, ಇವರೆಲ್ಲ ನಮ್ಮ ರಿಲೇಷನ್ನೇ. ಎಲ್ಲನೂ ಕೇಳ್ತಿದ್ದೆ ನಾನು ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತಂದಿದ್ದಕ್ಕೆ ಹಾಕಿ ಪರವಾಗಿಲ್ಲ ಅಂತ ಹೇಳ್ತಾಯಿದ್ರು. ಇವರು ಬಂದು ನಮ್ಮ ಮೊದಲನೇ ಚಿಕ್ಕಮ್ಮ, ಹಾಗೆ ಚಿಕ್ಕಪ್ಪ. ನೋಡಿ, ನೀವು ಲಾಸ್ಟ್ ವೀಡಿಯೋನಲ್ಲಿ ನೋಡಿರ್ಬೋದು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೆಲ್ಲ. ಇವ್ರು ಬಂದು ನಮ್ಮ ಮಾವನ ಮಗ. ನೀವು ನೋಡಿರ್ಬೋದು, ಇವರು ಇನ್ಸ್ಟಾದಲ್ಲಿ ತುಂಬಾ ವೈರಲ್ ಆಗಿದ್ದಾರೆ ಈ ವಿಡಿಯೋನಲ್ಲಿ. ಸುದೀಪ್ ಅಂತ ಹೆಸರು, ನಮ್ಮ ಮಾವನ ಮಗ ಇವರು. ಇವರೇ ನೋಡಿ ನಮ್ಮ ಸೋದರತ್ತೆ, ನಮ್ಮ ಮಾವನ ಮಿಸಸ್ ಇವರು. ಸರಿ ಅಂದ್ಬಿಟ್ಟು ಎಲ್ರದ್ದು ಒಂದು ವಿಡಿಯೋನ ಮಾಡಿಕೊಂಡೆ. ಒಳಗಡೆ ಎಲ್ಲ ಹೋಗಿ ನೋಡಿ, ಒಂದು ಚೌಟ್ರಿ ಅಲ್ಲಿಗೆ ಅಂತಲೇ ಒಂದು ದೇವ್ರ ಕಾರ್ಯ ಮಾಡೋದಕ್ಕೆ ಅಂತಲೇ ಚಿಕ್ಕ ಚಿಕ್ಕ ಚೌಟ್ರಿಗಳಿರ್ತವೆ ನೋಡಿ. ಅಲ್ಲಿಗೆ ಹೋಗಿ ಎಲ್ರದ್ದು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಇವ್ರು ಬಂದು ನಮ್ಮ ಮಾವನ ಮಗಳು, ಅವ್ರದ್ದು ಕೂಡ ವಿಡಿಯೋನ ಮಾಡ್ಕೊಂಡು ನಾನು ಅಲ್ಲಿಂದ ನೋಡಿ ಹಾಗೆ ನನ್ನ ಮಗನ ಜೊತೆನೂ ನನ್ನ ಮಗ ಅಮ್ಮ ನಂದು ಒಂದು ಫೋಟೋ ತೆಗಿ ಅಂತ ಇದ್ದ. ಸರಿ ಅಂದ್ಬಿಟ್ಟು ನಂದು ನನ್ನ ಮಗಂದು ಒಂದು ವಿಡಿಯೋನ ಮಾಡಿಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬರೋಣ ಫಸ್ಟು ಅಂತ. ಸರಿ ಅಂತ ಹಂಗೆ ಬರ್ತಾ ಹುಡುಗರೆಲ್ಲ ತಿಂಡಿ ಬೇಕು ತಿಂಡಿ ಬೇಕು ಅಂತ ಕೇಳ್ತಾಯಿದ್ರು ಅಂತ ನಮ್ಮಮ್ಮ ತಿಂಡಿ ಕೊಡ್ಸೋದಕ್ಕೆ ಅಂತ ಮಕ್ಕಳಿಗೆ ಹೋದರು. ನಾನಿಲ್ಲಿ ನೋಡಿ, ಎಷ್ಟು ಇಲ್ಲಿ ತುಂಬ ಕೋತಿಗಳಿದ್ದಾವೆ, ತುಂಬ ಅಂದರೆ ತುಂಬ. ಒಂದು ಸ್ವಲ್ಪ ಏನಾರ ಸಿಕ್ಕಿದ್ರು ಕೈಯಲ್ಲಿ ಒಂದು ಬಾಳೆಹಣ್ಣು ಹಿಡಿದ್ರು ಬಿಡಲ್ಲ, ಒಂದು ಕವರ್ ಇದ್ರು ಬಿಡಲ್ಲ. ನೋಡಿ, ಪಾಪ ಯಾರೋ ಆ ಗಾಡಿನಲ್ಲಿ ಪಾಪ ಬ್ಯಾಗೆಲ್ಲ ಇಟ್ಬಿಟ್ಟು ಹೋಗಿದ್ರು ಅನಿಸುತ್ತೆ ಮೋಸ್ಟ್ಲಿ.
ಎಲ್ಲನೂ ತೆಗ್ದು ಅದನ್ನೆಲ್ಲ ಹಂಡಿ ಎಲ್ಲ ನೋಡಿ ಯಾವ ಥರ ಮಾಡ್ತಿದ್ದೆ. ಅದಕ್ಕೆ ಹೇಳೋದು ಕೋತಿ ಚೇಷ್ಟೆ ಅಂತ. ಕೋತಿ ಚೇಷ್ಟೆ ಅಂತ ಏನಕ್ಕೆ ಹೇಳ್ತಾರೆ ಅಂತ ನನಗೆ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯಿತು. ಓ, ಇದಕ್ಕೆ ಕೋತಿ ಚೇಷ್ಟೆ ಅಂತ ಎಲ್ಲರಿಗೂ ಹೇಳೋದು. ನಾವು ಮಕ್ಳಿಗೆ ಬೈತೀವಿ ಒಂದೊಂದ್ಸಲ, ಕೋತಿ ಚೇಷ್ಟೆ ಥರ ಆಡ್ತೀಯಾ, ಕೋತಿ ಚೇಷ್ಟೆ ಮಾಡ್ತೀಯಾ ಅಂತಂತ. ನೋಡಿ, ಕೋತಿ ಚೇಷ್ಟೆ ಅಂದರೆ ಇದೇನೇನೆ. ನಮಗಂತೂ ತುಂಬ ನಗು ಬರ್ತಾಯಿತ್ತು. ಅಲ್ಲಿರೋರಲ್ಲಿ ನಿಂತ್ಕೊಂಡು ತುಂಬ ನಗ್ತಾಯಿದ್ರು. ನಾನು ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ನನ್ನ ದೇವಸ್ಥಾನದ ಒಂದು ವ್ಯೂನ ತಗೊಳ್ಳೋಣ ಅಂತ ತೊಗೊತಾ ಇದ್ದೆ. ಆಮೇಲೆ ನಮ್ಮಮ್ಮನೂ ನಮ್ಮ ಚಿಕ್ಕಮ್ಮ ಇಬ್ಬರು ಅಲ್ಲಿ ನೋಡು ಕೋತಿ ಏನು ಮಾಡ್ತಾೈತೆ ಅಂತಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಅಲ್ಲಿ ಕೋತಿದೊಂದು ವಿಡಿಯೋನ ಮಾಡ್ಕೊಂಡು ಅದು ನೋಡಿ ಮರದಿಂದ ಮರಕ್ಕೆ ಜಿಗಿಯೋ ಥರ ಗಾಡಿಯಿಂದ ಗಾಡಿಗೆ ಜಿಗಿತಾ ಇತ್ತು. ನಾನು ಹಾಗೆ ಅದನ್ನೆಲ್ಲ ತಕ್ಕೊಂಡು ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ವೆದರ್ ಮಾತ್ರ ತುಂಬಾ ಕೂಲಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇಂಥ ವೆದರಲ್ಲಿ ಈ ಥರ ದೇವಸ್ಥಾನಗಳು, ಇಂಥ ಪ್ಲೇಸ್ಗಳಿಗೆ ಹೋದಂತೂ ತುಂಬ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ. ಅದು ಫ್ಯಾಮಿಲಿ ಜೊತೆ ಅಂದರೆ ಕೇಳಬೇಕಾ, ನನಗೆ ಫ್ಯಾಮಿಲಿ ಜೊತೆ ಯಾವುದೇ ಫಂಕ್ಷನ್ಗೆ ಹೋದರೂ, ಯಾವುದೇ ಫಂಕ್ಷನ್ ಅಟೆಂಡ್ ಮಾಡಿದ್ರು ನಾನು ತುಂಬ ಎಂಜಾಯ್ ಮಾಡ್ತೀವಿ ನಮ್ಮ ಫ್ಯಾಮಿಲಿಲೆಲ್ಲ. ನೋಡಿ, ನಾನು ಹಾಗೆ ಇಲ್ಲಿ ಬರ್ತಾ ದೇವಸ್ಥಾನ ಎಲ್ಲ ಒಳಗಡೆ, ದೇವಸ್ಥಾನದ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ, ರಿಸ್ಟ್ರಿಕ್ಟೆಡ್ ಆಗಿದೆ ಅಲ್ಲಿ. ಸೊ ಅಲ್ಲಿಂದ ಎಲ್ಲ ನೋಡಿ ಬರ್ತಾ ಕುದುರೆನೆಲ್ಲ ವೀಡಿಯೋ ಮಾಡಿಕೊಂಡೆ. ಅಷ್ಟರೆಲ್ಲ ಊಟ ರೆಡಿಯಾಗಿತ್ತು ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟ ಬಂದು ನಾನ್ ವೆಜ್ಜು. ಇದು ಯಾವ ದೇವರು ಅಂತ ಹೇಳಿಲ್ಲ ಅಲ್ವಾ, ಕೆಂಚನಳ್ಳಮ್ಮ ಅಂತ. ಮಾಗಡಿ ಹತ್ರ ಕೆಂಚನಹಳ್ಳಿ ಇದೆ, ಅಲ್ಲಿ ಕೆಂಚನಳ್ಳಮ್ಮ ಅಂತ ದೇವಸ್ಥಾನ ಇದೆ. ಅಲ್ಲಿ ಮರಿ ಹೊಡ್ದು ಮಾಡೋ ಹಂಗಿಲ್ವಂತೆ. ಸೊ ಅದಕ್ಕೋಸ್ಕರ ಅಲ್ಲಿ ದೇವ್ರನ್ನೆಲ್ಲ ಮೆರವಣಿಗೆ ಅದು ಇದು ಎಲ್ಲ ಮಾಡಿ ಶನಿವಾರ ನೈಟೇ ಮಾಡಿಸಿ ಭಾನುವಾರ ಬಂದು ಸಾವನದುರ್ಗದಲ್ಲಿ ಮರಿನ ಹೊಡೆದು ಇಲ್ಲಿ ಮಟನ್ ಊಟನ ಮಾಡಿದರು. ಓಕೆನಾ? ನೋಡಿ, ನಾವು ಎಲ್ಲ ಊಟನೆಲ್ಲ ಮುಗಿಸ್ಕೊಂಡ್ವಿ. ಊಟ ಬಂದು ಮಟನ್ ಸಾಂಬಾರು, ಬೋಟಿಗೊಜ್ಜು, ಬಿರಿಯಾನಿ, ಹಾಗೆ ಪಾಯಸ, ಚಿಕನ್ ಚಾಪ್ಸು, ಎಗ್ ಬುರ್ಜಿ, ಮುದ್ದೆ, ಇನ್ನು ಮಾಮೂಲಿ ಇನ್ನೇನು ಸೈಡ್ಸು ಇದೆಯಲ್ಲ ನೋಡಿ, ಮೊಸರು ಬಜ್ಜಿ, ಬಿರಿಯಾನಿನೂ ನಾನು ತಿನ್ಕೊಂಡು ಹಂಗಿಂದ ನಾವು ಮಾಮೂಲಿ ಪಾರ್ಕ್ ಇದೆಯಲ್ಲ, ವನ್ಯೋದ್ಯಾಮ, ಸಾರಿ, ಅಲ್ಲಿಗೆ ಬಂದ್ವಿ. ಹಂಗೆ ವಾಕ್ ಮಾಡಿಕೊಂಡು ನಮ್ಮ ಯಜಮಾನ್ರು ನನ್ನ ಮೈದುನ ಕೂಗಿದ್ವಿ, ಬನ್ನಿರಿ ಹೋಗೋಣ ಅಂತ ಅಂದಿದ್ದಕ್ಕೆ ಅವರಿಬ್ಬರು ಇಲ್ಲ ನಾವಿನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಬರೋದು ಲೇಟ್ ಆಗುತ್ತೆ, ಎಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಸೇರ್ಕೊಂಡಿದ್ರಲ್ಲ ಅವರೆಲ್ಲರೂ, ಸರಿ ನೀವೆಲ್ಲ ಹೋಗಿರಿ ನಾವು ಬರ್ತೀವಿ ಅಂತಂತ ಹೇಳಿದ್ರು. ನಾನು ಹಂಗೆ ಹೋಗ್ತಾ ನೋಡಿ ವ್ಯೂ ಏನು ಚೆನ್ನಾಗಿ ಕಾಣ್ತಿದೆ ಅಂತ ನೋಡಿ. ವ್ಯೂ ನಿಜವಾಗ್ಲೂ ನಂಗೆ ತುಂಬಾ ತುಂಬ ಇಷ್ಟ ಆಯಿತು. ಆ ವೆದರ್ಗೂ ಈ ಪ್ಲೇಸ್ಗೂ ಹೇಳಿ ಮಾಡಿಸ್ದಂಗಿತ್ತು ನಿಜ ಹೇಳಬೇಕು ಅಂದರೆ. ಹಾಗೆ ನಮ್ಮ ಚಿಕ್ಕಮ್ಮ, ನಮ್ಮಮ್ಮ, ನನ್ನ ತಂಗಿ ಎಲ್ಲರದು ಕೂಡ ವಿಡಿಯೋನ ಮಾಡಿಕೊಂಡೆ, ಹುಡುಗರ್ದೆಲ್ಲನೂ ಎಲ್ಲರದು ವಿಡಿಯೋನ ಮಾಡಿಕೊಂಡು ಹಾಗೆ ನಾವು ವಾಕಬಲು ಅಲ್ಲಿಂದ ಅದು ವನ್ಯೋದ್ಯಾಮಕ್ಕೆ ಹೋಗಿದ್ವಿ. ಅಲ್ಲಿಂದ ಹೋಗಿ ನೋಡಿ ಮಾಮೂಲಿ ಎಲ್ಲ ಕೋತಿಗಳೇ ಜಾಸ್ತಿ, ಮುಂಚೆ ಎಲ್ಲ ಪ್ರಾಣಿಗಳು ತುಂಬ ಇದ್ವು. ಬಟ್ ಇಲ್ಲಿ ಸಾವನದುರ್ಗದಲ್ಲಿ ಮೇಂಟೆನೆನ್ಸ್ ಕರೆಕ್ಟಾಗಿಲ್ಲ. ಸೊ ಅದರಿಂದ ಮೇಂಟೈನ್ ಮಾಡೋದಕ್ಕೆ ಯಾರಿಗೂ ಇದಿಲ್ಲ ಅಂದ್ಬಿಟ್ಟು ಇವಾಗ ಬನ್ನೇರುಘಟ್ಟ ಝೂಗೆ ಎಲ್ಲ ಪ್ರಾಣಿಗಳ್ನು ಕಳಿಸ್ಬಿಟ್ಟಿದ್ದಾರೆ. ಸೊ ಇವರು ಕೇಜಲ್ಲಿದ್ದವು ಮಾತ್ರ ಕಳಿಸಿದ್ದಾರೆ. ಇಂಡಿಪೆಂಡೆಂಟಾಗಿ ಓಡಾಡ್ಕೊಂಡಿರೋ ಇನ್ನೂ ಇದ್ದಾವೆ. ಆನೆ, ಚಿರತೆ, ಹುಲಿ, ಸಿಂಹ, ಜಿಂಕೆ, ತೋಳ, ಕರಡಿ ಆಗಿರ್ಬೋದು, ಎಲ್ಲ ಥರ ವೈಲ್ಡ್ ಅನಿಮಲ್ಲು ಹಾಗೆ ಇಲ್ಲಿ ಪ್ರತಿಯೊಂದು ಎಲ್ಲನೂ ಪ್ರಾಣಿಗಳೆಲ್ಲವೂ ಇದ್ದಾವೆ, ಅಂದರೆ ಇಂಡಿಪೆಂಡೆಂಟಾಗಿ ಓಡಾಡ್ಕೊಂಡಿರೋವು ಇದ್ದಾವೆ. ಅವರು ಕೇಜಲ್ಲಿ ಇಟ್ಟಂಥ ಇದನ್ನು ಮಾತ್ರನೇ ಎಲ್ಲ ಬನ್ನೇರುಘಟ್ಟಕ್ಕೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಮೇಂಟೆನೆನ್ಸ್ ಸ್ವಲ್ಪ ಇವಾಗ ಸರಿ ಇಲ್ಲ, ಸೊ ಅದರಿಂದ ಸರಿ ಅಂತ ನೋಡಿ ನಾವು ಎಲ್ಲ ಅಲ್ಲಿ ಹೋದ್ವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿ ಸ್ವಲ್ಪ ಆಟ ಆಡೋಣ ಅಂತ ಇಲ್ಲಿ ಬಂದಿದ ತಕ್ಷಣ ಹುಡುಗರು ಅದನ್ನೇ ಹೇಳ್ತಾ ಇದ್ದಿದ್ದು, ಅವತ್ತೆಲ್ಲ ಆಟ ಆಡಿದ್ವಲ್ಲ ಅಲ್ಲಿ ಹೋಗೋಣ ನಡೀರಿ ನಡೀರಿ ನಡಿಯಮ್ಮ ಆಂಟಿ ಕರ್ಕೊಂಡೋಗ್ರಿ ಅಂತಂತ ಹಿಂಸೆ ಮಾಡ್ತಾಯಿದ್ರು. ಹುಡುಗರನ್ನೆಲ್ಲ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಆಟನ ಅಲ್ಲಿ ಆಡಿಸಿದ್ವಿ. ಎಲ್ಲ ಆಡಿಸ್ಕೊಂಡು ನೋಡಿ ನಮ್ಮ ಚಿಕ್ಕಮ್ಮ ನನ್ನ ತಂಗಿ ಎಲ್ಲ ಅವರು ಕೂಡ ಎಲ್ಲ ಚಿಕ್ಕ ಮಕ್ಳ ಥರ ಆಟ ಆಡ್ತಾಯಿದ್ರು. ನಿಮ್ಗೆ ಇನ್ನೊಂದು ವಿಷಯನ ಹೇಳಬೇಕು ನಾನು, ನಿಜವಾಗ್ಲೂ ನಗು ಬರುತ್ತೆ ಅದು ಹೇಳೋದಕ್ಕೆ. ಜಾರಬಂಡಿನ ಆಡ್ತಾಯಿದ್ವಿ ಎಲ್ಲರೂ. ಇದೆಲ್ಲ ಆದಮೇಲೆ ನೋಡಿ ಜೋಕಾಲಿ ಎಲ್ಲ ಆಡಾದಮೇಲೆ ನಾನು ನಂದು ವಿಡಿಯೋ ಮಾಡಲಿಲ್ಲ, ನನ್ನ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ. ಜೋಕಾಲಿ ಎಲ್ಲ ಆದಮೇಲೆ ಇಲ್ಲಿ ಜಾರಮಂಡಿ ಆಡ್ತಾಯಿದ್ವಿ ನೋಡಿ. ಎಲ್ಲರೂ ಜಾರಮಂಡಿ ಆಡ್ತಾ ಆಡ್ತಾ ನಮ್ಮ ಚಿಕ್ಕಮ್ಮನೂ ಚೆನ್ನಾಗಿ ಆಡಿದ್ರು, ನನ್ನ ತಂಗಿನೂ ಚೆನ್ನಾಗಿ ಆಡಿದ್ಲು. ಬಟ್ ನಾನು ಮಾತ್ರ ಜಾರಬಂಡಿ ಆಡಬೇಕಾದ್ರೆ ಸೀರೆ ನನ್ನ ಕಾಲಿಗೆ ಸ್ವಲ್ಪ ಅದೇನಂತಾರೆ ಅಡ್ಡ ಸಿಕ್ಕಿ ತುಪ್ಪಂತ ಬಿದ್ದೆ, ಸರಿಯಾಗಿ ಬಿದ್ದೆ ಅಂತಲೇ ಹೇಳ್ಬೋದು. ಅದನ್ನೇ ನೆನೆಸ್ಕೊಂಡು ನಮ್ಮ ಚಿಕ್ಕಮ್ಮ, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ನಗ್ತಾವ್ರೆ, ಹಿಂಗೆ ಬಿದ್ದೆ ನೀನು ಅಂತ. ನಾನು ವಿಡಿಯೋನ ಹಾಕೋಣ ಅಂದ್ಕೊಂಡೆ, ಯಾಕೋ ಹಾಕೋದಕ್ಕೆ ಮನಸ್ಸಾಗಲಿಲ್ಲ ನನಗೆ. ಸರಿ ಅಂದ್ಬಿಟ್ಟು ನೋಡಿ ಹಂಗೆ ಎಲ್ಲ ಇದು ಪಾರ್ಕಲ್ಲೆಲ್ಲ ಕುತ್ಕೊಂಡು ಹಂಗೆ ವ್ಯೂನ ತಕ್ಕೊಂಡ್ವಿ. ಮತ್ತು ನಾವು ಲಾಸ್ಟ್ ಟೈಮ್ ಹೋದಾಗ ಇಲ್ಲಿ ಕೆರೆದು ವಿಡಿಯೋನ ನಾನು ಮಾಡಿರಲಿಲ್ಲ. ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ, ನೆಕ್ಸ್ಟ್ ಎಲ್ಲ ಹೋದಾಗ ಕೆರೆದು ವಿಡಿಯೋ ಮಾಡಿ ಹಾಕ್ತೀನಿ, ಅಲ್ಲಿ ಪ್ರಾಣಿಗಳೆಲ್ಲ ನೀರು ಕುಡಿಯೋದಕ್ಕೆ ಬರ್ತಾವಂತೆ ಆ ಕೆರೆಗೆ ಅಂತಂತ ಹೇಳಿದ್ದೆ, ಹೌದಲ್ವಾ? ಇವತ್ತು ನೋಡಿ ನಾನು ನಮ್ಮ ಮನೆಯವ್ರು ಇನ್ನೂ ಬರೋದು ಲೇಟ್ ಆಯಿತು, ನನ್ನ ಮೈದನು ನಮ್ಮ ಮನೆಯವ್ರು ಬರೋದು ಲೇಟ್ ಆಯಿತು. ಸೊ ನಾವೆಲ್ಲ ಆಟ ಆಡೋಷ್ಟು ಆಟ ಆಡಿದ್ವಿ. ಹಾಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಕೆರೆನ ನೋಡೋಣ ಅಂತ ಸ್ವಲ್ಪ ಇನ್ನೂ ಮುಂದಕ್ಕೆ ಬಂದ್ವಿ. ನೋಡಿ ಇದೇ ಕೆರೆ, ಈ ಕೆರೆಯಲ್ಲಿ ಬಂದು ಅಲ್ಲಿರೋ ಪ್ರಾಣಿಗಳೆಲ್ಲ ನೀರು ಕುಡಿತಾರೆ ಅಂತ ಹೇಳ್ತಾರೆ. ಸೊ ಜನಗಳು ಇರೋ ಟೈಮಲ್ಲಿ ಬರಲ್ಲ ಅವು. ನಾವು ಅಂಥ ಪ್ರಾಣಿಗಳಿಗೆ ಎಷ್ಟು ಹೆದರ್ಕೊತೀವೋ ಪ್ರಾಣಿಗಳು ಕೂಡ ನಮ್ಮ ಮನುಷ್ಯರನ್ನ ನೋಡಿದ್ರೆ ಅಷ್ಟೇ ಹೆದರ್ಕೊತವೆ, ಹೌದಲ್ವಾ? ಹಾಗೆ ಅಲ್ಲಿಂದ ಬಂದು ನೀರಿಂದೆಲ್ಲ ವ್ಯೂ ತಕ್ಕೊಂಡೆ. ಇದೇ ನೋಡಿ ಸಾವನದುರ್ಗದ ತುದಿ ಅಂದರೆ ಇದೇನೆ. ನಂದಿ ಮೇಲ್ಗಡೆ ಒಂದು ಚಿಕ್ಕ ನಂದಿ ಇದೆ, ಆಯಿತಾ? ಅದೇ ಲಾಸ್ಟು ಪಾಯಿಂಟ್ ಅದು. ಆಮೇಲೆ ಅಲ್ಲಿಂದ ನೋಡಿಕೊಂಡು ಸ್ವಲ್ಪ ಅಲ್ಲಿ ಕೆರೆ ಹತ್ರ ಹೋಗ್ತಾ ಆ ಕಡೆ ಈ ಕಡೆ ಏನು ಇಷ್ಟು ಮಾತ್ರನೇ ಅಲ್ಲಿ ಈ ಥರ ಕಂಬೀಲಿ ಈ ಥರ ಜಾಲರಿ ಥರ ಹಾಕಿದ್ರು. ಆಮೇಲೆ ಮುಂದಕ್ಕೆ ಹಾಕಿರ್ಲಿಲ್ಲ. ಮಕ್ಕಳೆಲ್ಲ ಸುಮ್ಮನೆ ಸುಮ್ಮನೆ ತೀಟೆ ಓಡೋಗ್ಬೇಕಾದ್ರೆ ಬಿದ್ದರಾಯ್ತು ಎದ್ರಾಯ್ತು ಅಂತ ಭಯ ಆಗಿಬಿಟ್ಟು ಅಲ್ಲಿಂದ ಬಂದು ನೋಡಿ ಹಂಗೆ ಎಲ್ಲ ಒಂದು ವ್ಯೂನ ತಕ್ಕೊಂಡೆ. ಅಲ್ಲಿಂದ ಬರ್ತಾ ಇದ್ದಂಗೆ ನಮ್ಮ ಯಜಮಾನ್ರು ಹಾಗೆ ನನ್ನ ಮೈದನು ಇಬ್ಬರೂ ನಮ್ಮನ್ನು ಹುಡಿಕೊಂಡು ಬಂದಿದ್ದರು, ಎಲ್ಲೋದ್ರಿ ನೀವು ಅಂತ. ಸರಿ ಅಂದ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದ್ವಿ. ಬಂದ್ಬಿಟ್ಟು ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಕುಂತ್ಕೊಂಡ್ವಿ. ಅಂದರೆ ಅದು ಒಳಗಡೆ ಸ್ವಲ್ಪ ನಡ್ಕೊಂಡು ಹೋಗ್ಬೇಕಾಗುತ್ತೆ, ಅದ್ರೊಳಗಡೆ ಎಲ್ಲ ಸುತ್ತಾಡಬೇಕು ಅಂದ್ರೆ ಸ್ವಲ್ಪ ನಡ್ಕೊಂಡು ಹೋಗ್ಬೇಕು ಒಳಗಡೆ. ಸಾವನದುರ್ಗದ ಕಾಡು ಬಂದು ತುಂಬ ದೊಡ್ಡದಾಗಿದೆ, ಪರವಾಗಿಲ್ಲ. ನಡ್ಕೊಂಡು ಹೋಗ್ಬೇಕಂತ ಎಲ್ಲ ಸಾಕಾಗಿ ನೋಡಿ ಬಂದು ಸುಮ್ಮನೆ ಬಂಡೆ ಮೇಲೆ ಕೂತ್ಕೊಂಡ್ಬಿಟ್ವಿ ಹೊರಗಡೆ ಬಂದು. ಹಾಗೆ ಒಂದು ಫೋಟೋನೆಲ್ಲ ತೆಕ್ಕೊಂಡ್ವಿ ನೋಡಿ. ಎಲ್ಲ ಫೋಟೋ ನಮ್ಮ ಮನೆಯವರು ಎಲ್ಲ ವೀಡಿಯೋ ಮಾಡಿಕೊಂಡ್ರು, ಎಲ್ಲ ಫೋಟೋ ಎಲ್ಲ ತೆಕ್ಕೊಂಡ್ವಿ.
ತುಂಬಾ ತುಂಬ ಎಂಜಾಯ್ ಮಾಡ್ತೀವಿ ನಾವಂತೂ. ನಮ್ಮ ಫ್ಯಾಮಿಲಿಗಳ ಜೊತೆ ಹೋದ್ರಂತೂ ತುಂಬ ಎಂಜಾಯ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ವೀಡಿಯೋನೂ ನೀವು ನೋಡ್ಬೋದು. ಕುಕ್ಕಿಂಗ್ ಜೊತೆ ನಾನು ಏನಾದರೂ ಫ್ಯಾಮಿಲಿ ಫಂಕ್ಷನ್ನು, ಫ್ಯಾಮಿಲಿ ಜೊತೆ ಎಲ್ಲಾದರೂ ಔಟ್ಸೈಡ್ ಹೋದಾಗ ಅದೆಲ್ಲ ವೀಡಿಯೋನೂ ಮಾಡಿ ಹಾಕ್ತಾ ಇರ್ತೀನಿ. ಎಲ್ಲ ಚೆನ್ನಾಗಿ ನನಗೆ ಸಪೋರ್ಟ್ನ ಮಾಡ್ತಾಯಿದ್ದೀರಾ, ಎಲ್ರಿಗೂ thank you so much ನನಗೆ. ಹಾಗೆ ನೋಡಿ, ಅಲ್ಲಿಂದ ನಾವೇನು ಮಾಡಿದ್ವಿ, ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು, ಅಲ್ಲೆಲ್ಲ ಎಲ್ಲ ನೋಡಿಕೊಂಡು ಫೈನಲಿ ನನ್ನ ತಮ್ಮನ ಮನೆಗೆ ಬಂದ್ವಿ. ನನ್ನ ತಮ್ಮನ ಹೆಂಡ್ತಿಗೆ ಪಾಪು ಆಗಿತ್ತಲ್ವ, ಲಾಸ್ಟ್ ವೀಡಿಯೋ ಹಾಕಿದ್ನಲ್ವ, ಆ ಪಾಪು ನನಗೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತಮ್ಮನ ಮನೆಗೆ ಬಂದ್ವಿ. ನನ್ನ ತಮ್ಮ ಬಂದಿರಲಿಲ್ಲ ಫಂಕ್ಷನ್ಗೆ, ಯಾಕಂದರೆ ಪಾಪು ಇನ್ನೂ ಬಾಣಂತಿ, ಇನ್ನೂ ಒಂದು 15ರಿಂದ 20 ದಿವಸ ಆಗಿರ್ಬೋದು ಅಷ್ಟೇನೆ. ಬಾಣಂತಿ ಇರೋದ್ರಿಂದ ನನ್ನ ತಮ್ಮ ಬಂದಿರಲಿಲ್ಲ. ಪಾಪು ಎಲ್ಲ ಐತೆ, ಮನೆ ಕೆಲಸ ಜಾಸ್ತಿ ಅಂತಂತ ಅಂದ್ಬಿಟ್ಟು. ನೋಡಿ ನನ್ನ ಕ್ಯೂಟಿ, ನನ್ನ ತಮ್ಮನ ಮಗಳು ಕ್ಯೂಟಿ ಇವಳು. <laughs> ಅವಳಿಗೆ ಎಷ್ಟು ಖುಷಿ ಗೊತ್ತಾ ನಾವೆಲ್ಲ ಹೋದರೆ, ನಾವು ಅತ್ತೆದಿರು ತುಂಬ ಇಷ್ಟಪಡ್ತಾಳೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಡ್ತಾಯಿದ್ಲು ಅಂತ. ಅಲ್ಲಿಂದ ಎಲ್ಲ ಮಾತಾಡಿಸ್ಕೊಂಡು ನಾವು ಮನೆಗೆ ಬರೋಷ್ಟರಲ್ಲಿ ಆಗಲೇ ಸುಮಾರು ಒಂದು 10 ಗಂಟೆ, 10, 10:15, ಸಾರಿ 9:45 ಆಗಿತ್ತು, 9:30 ಆಗಿತ್ತು ಅನಿಸುತ್ತೆ ಮೋಸ್ಟ್ಲಿ. ಹೌದು, 9:30 ಆಗಿತ್ತು. ಅಲ್ಲಿಂದ ಬಂದು ಹಾಗೆ ನಾನು ಸ್ವಲ್ಪ ಊರಿಗೆ ಹೋಗಿದ್ದೆ. ಊರ ಕಡೆ ಹೋಗಿ ಸ್ವಲ್ಪ ಸೊಪ್ಪು ಗಿಪ್ಪು ಎಲ್ಲನೂ ತೊಗೊಂಡು ಬಂದಿದ್ದೆ, ಸೊಪ್ಪು ಕಾಳು ಎಲ್ಲನೂ. ಸರಿ ಅಂದ್ಬಿಟ್ಟು ನೋಡಿ ಎಲ್ಲನೂ ಇವಾಗ ನೀಟ್ ಮಾಡಿ ಇಡೋದಕ್ಕಾಗಲ್ಲ, ಎಲ್ಲ ಎತ್ತಿಟ್ಬಿಟ್ಟು ಮಾರ್ನಿಂಗ್ ಎಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಚೀಲದಲ್ಲೆಲ್ಲ ಹಂಗೆ ಕಟ್ಕೊಂಬಂದಿದ್ದೆ. ಸೊ ಎಲ್ಲ ಬಂದು ಓಪನ್ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ಬೆಳಗ್ಗೆಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸಾಕಾಗ್ಬಿಟ್ಟಿತ್ತು. ಅಲ್ಲಿ ತಂಗಿ ಮನೆಗೆ ಹೋಗಿ ಅಲ್ಲೇನೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನೋಡಿ ಬಂದೆ. ಬಂದು ಎಲ್ಲ ಎತ್ತಿಡ್ತಾ ಇದ್ದೀನಿ ನೋಡಿ. ಹಳ್ಳಿ ಕಡೆ ಹೋದರೆ ನಮ್ಗೆ ಇದೆಲ್ಲ ಸಿಗೋದು ಫ್ರೆಶ್ಶಾಗಿ. ನಾವು ಸಿಟಿಲಿ ಇರೋದ್ರಿಂದ ನಮಗೆಲ್ಲ ಫ್ರೆಶ್ಶಾಗಿ ಅಂತ ನಮ್ಗೆ ಅನಿಸುತ್ತೆ, ಬಟ್ ಅದು ಫ್ರೆಶ್ ಆಗಿರಲ್ಲ ಅಲ್ವಾ. ಹಂಗೆ ಸ್ವಲ್ಪ ತೆಂಗಿನಕಾಯಿ, ಮತ್ತು ನಾನು ಅದೇನು ಖಾರಮಣಿಕಾಯಿ, ಅಲಸಂದೆಕಾಯಿ, ಹಾಗೆ ಸ್ವಲ್ಪ ಇದು ಪಪ್ಪಾಯ, ಪರಂಗಿಕಾಯಿ. ನೋಡಿ ಇಲ್ಲಿ ತೆಂಗಿನಕಾಯಿ, ಅಲಸಂದೆಕಾಯಿ, ಹಾಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪು ನನಗೆ ಫ್ರೆಶ್ಶಾಗಿ ಸಿಕ್ತು, ಸ್ಮೆಲ್ ಮಾತ್ರ ಚೆನ್ನಾಗಿತ್ತು. ವಡೆ ಏನಾದರೂ ಮಾಡೋಕ್ಕೆ ಮತ್ತು ಬಸ್ಸಾರು ಉಪ್ಸಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅತ್ತೆ ಹೆಚ್ಚಾಗಿ ಕಿತ್ಕೊಟ್ಟಿದ್ರು, ತೊಗೊಬಂದೆ. ನೋಡಿ ಇಲ್ಲಿ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ಕಿತ್ಕೊಟ್ರು. ಹಾಗೆ ಸ್ವಲ್ಪ ಅಣ್ಣೆ ಸೊಪ್ಪು, ನೋಡಿ ಅಣ್ಣೆ ಸೊಪ್ಪನ್ನು ಕೂಡ ಕಿತ್ಕೊಟ್ರು, ಅದನ್ನು ತೊಗೊಬಂದೆ. ಹಾಗೆ 2 ಪಪ್ಪಾಯ ತೊಗೊಂಡು ಎಲ್ಲ ಬೆಳಗ್ಗೆಗೆಲ್ಲ ಸೊಪ್ಪು ಕಾಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಹಂಗೆ ಎತ್ತಿಟ್ಟೆ. ಅಷ್ಟಕ್ಕೆ ಟೈಮ್ ಬಂದು 10 ಗಂಟೆ ಆಗಿತ್ತು. ನಮ್ಮನೆ ಹೊರಗಡೆಯಿಂದ ಏನೋ ತೊಗೊಬರ್ತೀನಿ ಅಂತಂತ ಹೇಳಿಬಿಟ್ಟು ತೊಗೊಬಂದು ಕೊಟ್ಟರು, ತಿಂದ್ಬಿಟ್ಟು ಮಲ್ಕೊಂಡ್ವಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. Love you all. Take care. Bye bye.